ಅನ್ನದಾತನಿಗೆ ನಮಸ್ಕಾರ. ಇವತ್ತಿನ ದಿವಸ ರೈತರು ಮುಂಗಾರು ಪೀಕ್ ಅಂತ ಭರೋಸೆ ಇಟ್ಕೊಂಡು ಕೂತಿದ್ದು, ಅವೆಲ್ಲ ಅತಿವೃಷ್ಟಿ ಅನಾವೃಷ್ಟಿಯಿಂದ ಹಾಳಾಗಿ ಹೋಗಿದ್ದೇವೆ. ಇವತ್ತು ನಾವು ಕಬ್ಬಿನ ಮ್ಯಾಗ ಒಂದು ಭರೋಸೆ ಇಟ್ಕೊಂಡು ಕೂತಿದ್ದಾಗಿದೆ. ಇವತ್ತು ನಾವು ಬಿಜಾಪುರ ಜಿಲ್ಲಾಧಿಕಾರಿಗಳು ಮೀಟಿಂಗ್ ಕರೆದಿದ್ದರು. ನಾವೆಲ್ಲ ರೈತ ಅಷ್ಟು ನಮ್ಮ ಜಿಲ್ಲೆಯ ರೈತರು ಸುಮಾರು ಒಂದು 300ರಿಂದ 400 ಜನ ನಾವು ಹೋಗಿದ್ದೆವು. ಆಗಲೇ ಎರಡು ಬಾರಿ ಮೀಟಿಂಗ್ ಆಯಿತು. ಇವತ್ತು ಲಾಸ್ಟ್ ಮೂರನೇ ಬಾರಿ ಮೀಟಿಂಗ್ ಕರೆದರು ಮೊನ್ನೆ ಜಿಲ್ಲಾಧಿಕಾರಿಗಳು, ಮಾನ್ಯ SP ಸಾಹೇಬರು, ನಮ್ಮ ರೈತ ಮುಖಂಡರು ಎಲ್ಲರೂ ಹೋಗಿದ್ದೆವು. ಎಲ್ಲ ತಾಲೂಕು ಆಡಳಿತ ಆಗಲಿ, ಎಲ್ಲ 10 ಫ್ಯಾಕ್ಟ್ರಿಯವರು, ಅವರು DC MD ಕರಿ ಅಂತ ಹೇಳಿದರು. MD ಅವ್ರು ಯಾರೂ ಬಂದಿಲ್ಲ, ಮ್ಯಾಲಿನ ಹೈಯರ್ ಆಫೀಸರ್ ಯಾರೂ ಬಂದಿಲ್ಲ. ಬರೀ ಮ್ಯಾನೇಜರ್ಗಳಿಗೆ ಮತ್ತು ಇನ್ನು ಯಾರು ಇವ್ರಿಗೆ ಕರೆಸಿದ್ರು, KN ಆಫೀಸರ್ಗಳಿಗೆ. ಅವರು ಏನದ ನಮ್ಮ ಮ್ಯಾಲವರಿಗೆ, ನಮ್ಮ ಮಾಲಕರಿಗೆ ಕೇಳ್ತೀವಿ, ಅವ್ರಿಗೆ ಕೇಳ್ತೀವಿ ಅಂತ ಬರೀ ಧೋರಣೆ ತೋರ್ಸಕತ್ತಾರ. ನಮ್ಮ ಬೆಳಗಾವಿ ಭಾಗದಾಗ ಈಗಾಗಲೇ ರೈತರು ಸುಮಾರು ಇವತ್ತು 5ನೇ ದಿನ ಧರಣಿ ಸತ್ಯಾಗ್ರಹ ಹೂಡ್ಯಾರ. ತಮ್ಮೆಲ್ಲರ ರೈತರಿಗೆ ಕೈ ಮುಗಿದು ಹೇಳ್ತೀನಿ, ನೀವು ಯಾರು ಮನೆಗೆ ಕುತ್ಕೋಬೇಡ್ರಿ. ನಾವು 3,500 ರೂಪಾಯಿ ಕೊಡ್ತಕ್ಕ ನಾವು ಹೋಗಲ್ಲ ಅಂತ ಹೇಳಕ್ಕೆ ನಾವು ನಮ್ಮ ರೈತರು ಒತ್ತಿ ಪಟ್ಟು ಹಿಡ್ಕೊಂಡು ಕೂತಾರ. ಈಗಾಗಲೇ ಜಿಲ್ಲಾಧಿಕಾರಿಗಳು ಹೇಳಿದ್ದಾರೆ, ನೋಡು ರಿಕವರಿ ಬರಲ್ಲ ಅಂತ ಹೇಳ್ತೀರಿ, ಸುಗರ ರಿಕವರಿ ಚೆಕ್ ಮಾಡಿರಿ, ಒಂದು ಆಫೀಸರ್ಗೆ ಒಂದು ನೇಮಕ ಮಾಡಿರಿ, JDಗೆ ಅಥವಾ AD ಅವರಿಗೆ ಮಾಡತ್ತೇಳಿ ಹೇಳಿದ್ದಾರೆ. ಈಗಾಗಲೇ ಇವತ್ತು ನಮ್ಮ ಬಿಜಾಪುರದಲ್ಲಿ ಘೋಷಣೆ ಆಗ್ಯದ. ಈಗ ನಮ್ಗೆ ಈ ರೈತರು ಏನು ಹೇಳ್ಯಾರ, ಕಬ್ಬು ಹೋದ 15 ದಿವ್ಸಕ್ಕೆ ಬಿಲ್ ಕಂಪಲ್ಸರಿ ಹಾಕಬೇಕು. ಒಂದೇಳು ಹಾಕದೆ ಹೋದ್ರೆ ರೈತರಿಗೆ ಅದಕ್ಕೆ 15% ಇಂಟ್ರೆಸ್ಟ್ ಹಾಕ್ಕೊಡ್ಬೇಕಂತೇಳಿ ಮಾನ್ಯ ಜಿಲ್ಲಾಧಿಕಾರಿಗಳು ಹೇಳಿದ್ದಾರೆ. ಈಗಾಗಲೇ ನಾವು ನಾಳೆಗೆ ಏನದ 10 ಗಂಟೆಗೆ ಬಿಜಾಪುರಕ್ಕೆ ಗಾಂಧಿ ಸರ್ಕಲ್ನ DC ಆಫೀಸ್ವರೆಗೆ ನಾವು ಮುತ್ತಿಗೆ ಹಾಕಬೇಕಂತ ವಿಚಾರ ಮಾಡಿದ್ದೀವಿ. ಒಂದು ವೇಳೆ DC office ಮುಗಿದ ತಕ್ಷಣ ರಾಷ್ಟ್ರೀಯ ಹೆದ್ದಾರಿ ಕೂಡ ನಾವು ಬಂದ್ ಮಾಡ್ಬೇಕಂತ ವಿಚಾರ ಮಾಡೀವಿ. ನಮ್ಮ ಸಿಂದಗಿ ತಾಲೂಕಿನ ರೈತರೆಲ್ಲ ಟೋಟಲ್ ನಮ್ಮ ಜಿಲ್ಲೆ ಆದಂಥ ಬಿಜಾಪುರ ಎಲ್ಲ ರೈತರಲ್ಲಿ ನಾನು ಕೈ ಮುಗಿದು ಕೇಳ್ಕೊಳ್ತಾ ಇದ್ದೇನೆ. ನೀವು 3,500 ರೂಪಾಯಿ ಟನ್ ಕೊಟ್ರೆ ಸುಮ್ಮ ಏನೋ ಒಂದು ಏನೋ ಆತವ ಕಂಡಾಪಟ್ಟಿ ಮತ್ತೆ ನಮ್ಗೆ ರೊಕ್ಕ ಬರ್ತದೆ. ಒಂದು ಫಸ್ಟ್ನೇ ಪೀಕ್ ಹೋಗಿದ್ರು ಇದ್ರಾಗ ರಿಕವರಿ ಆತದ. ನೀವು ಬರ್ಲಾರ್ದೆ ಮನ್ಯಾಗ ಸುಮ್ಮ ಕೂತ್ಕೊಂಡ್ರೆ ಯಾರು ಕೊಡಂಗಿಲ್ಲ. ಇಲ್ಲಿ 5 ದಿನ ರಾತ್ರಿ ಧರಣಿ ಸತ್ಯಾಗ್ರಹ ಕೂತರು ಕೊಡಲಾಗ್ಯಾರ. ಈಗ 3,300 ರೂಪಾಯಿ ಕೊಡ್ತೀನಿ ಅಂತ ಬೆಳಗಾವಿ ಡಿಸ್ಟಿಕ್ದಲ್ಲಿ ಒಪ್ಕೊಂಡಾರ. ಆದರೂ ಕೂಡ ನಮ್ಮ 3,500 ರೂಪಾಯಿ ಕೊಡ್ಬೇಕಂತೇಳಿ ನಾವು ಪಟ್ಟು ಹಿಡ್ದೀವಿ. ನಮ್ಮವ್ರು ಏನು ಮಾಡ್ಯಾರ, ನಂದಿ ಫ್ಯಾಕ್ಟರಿ 2900 ಕೊಡ್ತೀವತ್ತ ಹೇಳಕತ್ತಾರ, ನಾವು ಅದಕ್ಕೆ ಒಪ್ಪಿಲ್ಲ ಇವತ್ತು. ಆದ ಕಾರಣ ನಾವು ಈಗ 3,500 ರೂಪಾಯಿ ಕೊಡ್ಬೇಕಂತೇಳಿ ತಮ್ಮಲ್ಲಿ ಫ್ಯಾಕ್ಟ್ರಿಯವ್ರಿಗೆ ಕೈ ಮುಗಿದು ಕಳ್ಕೊಳ್ಳಿಂದ ಬೇಡ್ಕೊಳ್ತಿದ್ದೇವೆ. ಈ ಜಿಲ್ಲಾಧಿಕಾರಿಗಳು ಕೂಡ ನಾವು ಮನವಿ ಮಾಡಿದ್ದೀವಿ. ಅವರು ನಿಮ್ಮ ಜೊತೆ ಭಾಗಿಯಾಗ್ತೀವಿ, ನೀವು ಸ್ಟ್ರೈಕ್ ಮಾಡಿರಿ ಅಂತ ಹೇಳಿದಾರೆ. ಯಾಕಂದ್ರೆ ಇವರು ಚರ್ಮ ದಪ್ಪದಾವ ಫ್ಯಾಕ್ಟ್ರಿಯವರು, ಇವ್ರು ಒಪ್ಪಲಿಕ್ಕೆ ತಯಾರಿಲ್ಲ. ಅದಕ್ಕೆ ನೀವು ರೈತರು ಸುಮ್ಮ ಕೂತ್ಕೊಂಡು ಹೋಗ್ಬೇಡ್ರಿ. ಏನು ಅನ್ನೋದು ಈ ಬಿಜಾಪುರ ಜಿಲ್ಲೆ ರೈತರು ಬೆಳಗಾವಿ ಡಿಸ್ಟಿಕ್ದಾಗ ಹ್ಯಾಂಗೆ ಕೂತಾರ ಹಂಗೆ ನಾವು ಮಾಡಿ ಏನದ ಒಂದು 700 ರೂಪಾಯಿ ಹೆಚ್ಚಿಗಾದ್ರೆ ಒಂದು 100 ಟನ್ನಿಗೆ 70,000 ರೂಪಾಯಿ ರೊಕ್ಕ ಆಗ್ತದೆ, 1000 ಟನ್ನಿಗೆ 7 ಲಕ್ಷ ರೂಪಾಯಿ ರೊಕ್ಕ ಬರ್ತಾವೆ. ತಾವು ಕೈ ಮುಗಿತೀನಿ, ನಿಮ್ಮ ಕಾಲು ಬೀಳ್ತೀನಿ ರೈತರಿಗೆ, ತಪ್ಪದೇ ನಾಳೆ ಬಿಜಾಪುರಕ್ಕೆ ಸ್ಟ್ರೈಕ್ ಬರ್ಬೇಕಂತೇಳಿ ತಮ್ಮಲ್ಲಿ ಮನವಿ ಮಾಡ್ತೇನೆ. ನನ್ನ ಹೆಸರು ಪ್ಯೂರು ವಿಠ್ಠಲ್ ಕೇರು, ರಾಜ್ಯ ರೈತ ಸಂಘ ಹಸಿರು ಸೇನೆ. ನಮಸ್ಕಾರ.